ಸೊ ಹೇಗೆ ಎಲ್ರಿಗೂ ನಮಸ್ಕಾರ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಯಾರೆಲ್ಲ ಒಂದು KPTCL junior power man application ಹಾಕಿದ್ರಿ, ಸೊ ಇವಾಗ ನೋಡ್ಬೋದು ಮೇ 5ನೇ ತಾರೀಕು ಅಂದರೆ ಇವತ್ತಿನಿಂದ ನಿಮ್ಮದು ಫಿಸಿಕಲ್ ಕೂಡ ಸ್ಟಾರ್ಟ್ ಆಗಿದೆ. ಮೇ 5ನೇ ತಾರೀಕಿಂದ 8ನೇ ತಾರೀಕಿನವರೆಗೂ 4 ದಿನಗಳ ಕಾಲ ನಿಮ್ಮ ಒಂದು ಫಿಸಿಕಲ್ ಕೂಡ ಕಂಡಕ್ಟ್ನ ಮಾಡ್ತಾರೆ ಸ್ನೇಹಿತರೆ. ಓಕೆ, ಇವತ್ತು ಆಲ್ರೆಡಿ ಡೇ 1 ಕೂಡ ಸಕ್ಸಸ್ಫುಲ್ ಆಗಿ ಕಂಪ್ಲೀಟ್ ಆಯಿತು. ಇನ್ನು 3 ದಿನ ಈ ಒಂದು KPTCL physical ಕೂಡ ಅಂದರೆ ಕಂಟಿನ್ಯೂ ನಡೆಯುತ್ತೆ ಸ್ನೇಹಿತರೆ. ಓಕೆ, ಇವತ್ತು ಫಿಸಿಕಲ್ ಯಾವ ರೀತಿ ನಡೀತು ಮತ್ತು ಫಿಸಿಕಲಲ್ಲಿ ಯಾವೆಲ್ಲ ಒಂದು ಅಂದರೆ ಡಾಕ್ಯುಮೆಂಟ್ ವೆರಿಫಿಕೇಷನಲ್ಲಿ ಜಾಸ್ತಿ ಸ್ಟ್ರಿಕ್ ಮಾಡಿದ್ರೆ ಅಥವಾ ರನ್ನಿಂಗಲ್ಲಿ ಯಾವ ರೀತಿ ಜನ ಫೇಲ್ ಆದರು ಮತ್ತು ಕಂಬ ಹತ್ತೋದ್ರಲ್ಲಿ ಯಾವ ರೀತಿ ಫೇಲ್ ಆದರು ಮತ್ತು ಕಂಬನ ಯಾವ ರೀತಿ ಹತ್ತಿದರೆ ಈಸಿಯಾಗಿ ಪಾಸ್ ಆದರು ವಿದ್ಯಾರ್ಥಿಗಳು ಮತ್ತು ಕಂಬ ಯಾವ ರೀತಿ ಇತ್ತು, ಪ್ರತಿಯೊಂದು ಮಾಹಿತಿನ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಓಕೆ, ನೋಡ್ಬೋದು ಸ್ನೇಹಿತರೆ, ಇನ್ನೂ ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದೀರಾ ಮತ್ತು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಇನ್ನೂ, ಸೊ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಪ್ರತಿಯೊಬ್ಬರು ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡ್ತಾರೆ ಎಲ್ಲರೂ ಕೂಡ ಒಂದೊಂದೇ ಸಬ್ಸ್ಕ್ರೈಬ್ ಮಾಡಿದ್ರು ಕೂಡ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಇನ್ನೇನು ಹತ್ತತ್ರ 10K ಸಬ್ಸ್ಕ್ರೈಬರ್ನ ಕಂಪ್ಲೀಟ್ ಮಾಡೋಕ್ಕೆ ಹೋಗ್ತಾ ಇದೆ. ಸೊ ಪ್ರತಿಯೊಬ್ಬರು ಕೂಡ ನಿಮ್ಮ ಒಂದು ಸಪೋರ್ಟ್ ಕೂಡ ಇರಲಿ ಸ್ನೇಹಿತರೆ. ಹಾಗೆ ವಿಡಿಯೋ ಕೂಡ ಇಷ್ಟ ಆದರೆ ನಿಮ್ಮ ಪ್ರೀತಿಯಿಂದ ಒಂದು ಲೈಕ್ನ ಮಾಡಿ. ನಾನು ಪ್ರತಿಯೊಂದು ಮಾಹಿತಿನ ತುಂಬಾ ಸರ್ಚ್ ಮಾಡಿ ನಿಮಗೆಲ್ಲ ತಲುಪಿಸ್ತಾ ಇದ್ದೀನಿ. ಸೊ ಪ್ರತಿಯೊಬ್ಬರು ಕೂಡ ನಿಮ್ಮ ಒಂದು ಸಪೋರ್ಟ್ನ ಮಾಡಿ ಸ್ನೇಹಿತರೆ. ಓಕೆ, ಇಲ್ಲಿ ನೋಡ್ಬೋದು ಯಾರೆಲ್ಲ ಒಂದು KPTCL application ಹಾಕಿದ್ರೆ ಇವತ್ತು ಫಿಸಿಕಲ್ ಯಾವ ರೀತಿ ನಡೀತು. ಓಕೆ, ಇಲ್ಲಿ ನೋಡ್ಬೋದು ಮೇ 5ನೇ ತಾರೀಕು ಬಂದ್ಬಿಟ್ಟು ಬಾಗಲಕೋಟೆ, ನಾನು ಹೇಳ್ತಾ ಇರೋದು ಬಾಗಲಕೋಟೆ ಡಿಸ್ಟಿಕ್ಕಿಂದ ಬಂದಿರುವಂಥ ಇನ್ಫಾರ್ಮೇಷನ್ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅಂದರೆ ಬಾಗಲಕೋಟೆ ಡಿಸ್ಟಿಕಲ್ಲಿ ಯಾವ ರೀತಿ ಒಂದು ಫಿಸಿಕಲ್ ನಡೀತಪ್ಪ ಅಂತ ನೋಡೋದಾದ್ರೆ, ಸ್ಟಾರ್ಟಿಂಗ್ ಬಂದ್ಬಿಟ್ಟು ಮೇನ್ ಗೇಟ್ ಏನೇನು ಎಂಟ್ರ್ ಆಗ್ತೀರಾ, ಎಂಟ್ರ್ ಆಗಿದ ತಕ್ಷಣ ನಿಮ್ಮದು ನೋಡ್ಬೋದು ಅಲ್ಲಿ ಒಂದು ಡಾಕ್ಯುಮೆಂಟ್ ವೆರಿಫಿಕೇಷನ್. ಫಸ್ಟ್ ಬಂದ್ಬಿಟ್ಟು ನಿಮ್ಮದು ಡಾಕ್ಯುಮೆಂಟ್ ಎಲ್ಲ ಚೆಕ್ ಮಾಡ್ತಾರೆ. ಡಾಕ್ಯುಮೆಂಟಲ್ಲಿ ಏನಾದರೂ ನೇಮ್ ಎಲ್ಲ ಮಿಸ್ ಮ್ಯಾಚ್ ಇದೆಯಾ ಅಥವಾ ಕೆಲವೊಬ್ಬರು ಬಂದ್ಬಿಟ್ಟು ನೋಡ್ಬೋದು ಇವಾಗ ನೇಮು ಮತ್ತು ಎಲ್ಲ ನಿಮ್ದಿರುತ್ತೆ, ನಿಮ್ಮ ಬದಲು ಯಾರೊಬ್ಬರು ಫಿಸಿಕಲ್ ಅಟೆಂಡ್ ಮಾಡ್ತಾರೆ, ಆ ರೀತಿ ಡೂಪ್ಲಿಕೇಟ್ ಆಗಿ ಹೋಗೋದು, ಈ ರೀತಿ ಎಲ್ಲ ಎನ್ಕ್ವೈರಿ ಮಾಡ್ತಾ ಇರ್ತಾರೆ. ಸೊ ಫಸ್ಟ್ ಬಂದ್ಬಿಟ್ಟು ಡಾಕ್ಯುಮೆಂಟ್ ಎಲ್ಲ ವೆರಿಫಿಕೇಷನ್ ಮಾಡ್ತಾರೆ. ಡಾಕ್ಯುಮೆಂಟ್ ಹೋಗಬೇಕಾದ್ರೆ ಇಲ್ಲೇನು ಜಾಸ್ತಿ ನಾನು ತಿಳ್ಕೊಂಡಿರೋ ಮಾಹಿತಿ ಪ್ರಕಾರ ಅಷ್ಟೊಂದು ಸ್ಟಿಕ್ಕಾಗಿ ಏನು ಡಾಕ್ಯುಮೆಂಟ್ ಚೆಕ್ ಮಾಡಿಲ್ಲ. ಅಂದರೆ ಯಾವ ರೀತಿ ಅಂತಂದರೆ ಇವಾಗ SSLC marks ಕಾರ್ಡಲ್ಲಿ ನೇಮ್ ಇರುತ್ತೆ, ಆಧಾರ್ ಕಾರ್ಡಲ್ಲಿ ಮಧ್ಯದಲ್ಲಿ ತಂದೆ ಹೆಸರಿರಲ್ಲ, SSLC marks ಕಾರ್ಡಲ್ಲಿ ಸೆಂಟರ್ ತಂದೆ ಹೆಸರು ಇರುತ್ತೆ. ಓಕೆ, ಈ ರೀತಿ ಸ್ವಲ್ಪ ಪ್ರಾಬ್ಲಮ್ ಇತ್ತು ವಿದ್ಯಾರ್ಥಿಗಳು, ಆದ್ದರಿಂದ ಡೈರೆಕ್ಟಾಗಿ ಏನು ರಿಜೆಕ್ಟ್ ಮಾಡಿಲ್ಲ, ಅಪ್ಡೇಟ್ ಮಾಡಿಸಿ ಚೇಂಜ್ ಮಾಡಿಸಿ ಮುಂದೆ ತೊಂದರೆ ಆಗುತ್ತೆ ಅಂತ ಹೇಳಿದ್ದಾರೆ ಸ್ನೇಹಿತರೆ. ಓಕೆ, ಅದು ಕೂಡ ಸ್ಟಾರ್ಟಿಂಗ್ ಬಂದ್ಬಿಟ್ಟು document verification. Okay, document verification ನೀವು ಹೋಗಬೇಕಾದ್ರೆ, ನೀವು ಫಿಸಿಕಲ್ಗೆ ಹೋಗಬೇಕಾದ್ರೆ ನಿಮ್ಮದು ಅಪ್ಲಿಕೇಶನ್ ಹಾಕಬೇಕಾದ್ರೆ ಏನೊಂದು ಫಾರಮ್ ಕೊಟ್ಟಿರ್ತಾರೆ, ಅದನ್ನು ಕೂಡ ತೊಗೊಂಡೋಗಿ SLC marks card original ತೊಗೊಂಡೋಗಿ, ಆಧಾರ್ ಕಾರ್ಡ್ ತೊಗೊಂಡೋಗಿ, ಒಂದು 4ರಿಂದ 5 ಫೋಟೋ ಕಾಪಿನ ತೊಗೊಂಡೋಗಿ, ಮತ್ತು ಇಲ್ಲಿ ಏನೊಂದು ಫಿಸಿಕಲ್ ಫಿಟ್ನೆಸ್ ಸರ್ಟಿಫಿಕೇಟ್ ಕಂಪಲ್ಸರಿಯಾಗಿ ಬೇಕೇ ಬೇಕು ಸ್ನೇಹಿತರೆ. ಯಾರು ಕೂಡ ಫಿಸಿಕಲ್ ಫಿಟ್ನೆಸ್ ಸರ್ಟಿಫಿಕೇಟ್ನ ಮಿಸ್ ಮಾಡೋಕ್ಕೆ ಹೋಗಬೇಡಿ. ಕಂಪಲ್ಸರಿಯಾಗಿ ಪ್ರತಿಯೊಬ್ಬರು ಫಿಸಿಕಲ್ ಫಿಟ್ನೆಸ್ ಸರ್ಟಿಫಿಕೇಟ್ನ ತೊಗೊಂಡು ಹೋಗಿ ಸ್ನೇಹಿತರೆ. ಓಕೆ, ಇನ್ನು ನೆಕ್ಸ್ಟ್ ನೋಡೋದಾದ್ರೆ ನೋಡ್ಬೋದು, ಆಮೇಲೆ ಗ್ರೌಂಡ್ಗೆ ನಿಮ್ಮದೆಲ್ಲ ಲೈನ್ ಪಿಕಪ್ ಮಾಡಿ ಗ್ರೌಂಡ್ಗೆಲ್ಲ ಎಂಟ್ರಿ ಮಾಡ್ತಾರೆ. ಓಕೆ, ಗ್ರೌಂಡಲ್ಲಿ ಬಂದ್ಬಿಟ್ಟು ನಿನ್ನೆ ನಾನು ಹೇಳಿದ್ದೆ, ನಿನ್ನೆ ಏನಾಗಿ ಆಗಿತ್ತಪ್ಪ ಅಂತ ನೋಡೋದಾದರೆ ಪ್ರತಿಯೊಂದು ಗ್ರೌಂಡಲ್ಲಿ ಬಂದ್ಬಿಟ್ಟು ತುಂಬಾ ಒಂದು ಸ್ಮೂತ್ ಆಗಿರುವಂಥ ಕಂಬಗಳನ್ನ ಹಾಕಿದ್ರು ಸ್ನೇಹಿತರೆ. ಓಕೆ, ಇವತ್ತು ತುಂಬ ಜನ ಅದಕ್ಕೆ ಕಮೆಂಟ್ ಮಾಡಿ, ಸರ್ ಈ ರೀತಿ ತುಂಬ ಜನ ಫೇಲ್ ಆಗ್ತಾರೆ, ಸೊ ಕಂಬ ಸ್ವಲ್ಪ ಜಾಸ್ತಿ ದಪ್ಪ ಇದೆ ಮತ್ತು ತುಂಬಾ ಸ್ಮೂತ್ ಆಗಿದೆ ಅಂತ ಹೇಳಿ, ಅಂದರೆ ತುಂಬ ಜನ ಹೇಳಿದ್ದಕ್ಕೆ ಕಂಬನ ಇವತ್ತು ಮಾರ್ನಿಂಗ್ ಬಂದುಬಿಟ್ಟು ನಿನ್ನೆ ನೈಟೇ ಚೇಂಜ್ ಮಾಡಿಬಿಟ್ರು ಸ್ನೇಹಿತರೆ. ಓಕೆ, ಕಂಬದಲ್ಲಿ ಯಾವುದೇ ರೀತಿ ಬದಲಾವಣೆ ಆಗಿಲ್ಲ. ಇವಾಗ ಯಾವ ರೀತಿ ಒಂದು ಹೊಲದಲ್ಲಿ ಅಥವಾ ಇವಾಗ TC ಅಥವಾ ಯಾವ ರೀತಿ ಒಂದು ನಿರ್ಮಾಣ ಮಾಡಿರ್ತಾರೆ ಹೊಲದಲ್ಲಿ, ಸೇಮ್ ಕಂಬ ರಫ್ ಆ್ಯಂಡ್ ಟಫ್ ಇದೆ, ಅಂದರೆ RCC ಕಂಬನೇ ಇದೆ, ಆರಾಮಾಗಿ ಗ್ರಿಪ್ ಸಿಗ್ತಾ ಇದೆ. ಸ್ಮೂತ್ ಕಂಬನ ತೆಗೆದು ಹಾಕಿ ಇವಾಗ ಒಳ್ಳೆ ಕಂಬಗಳನ್ನ ಹಾಕಿದ್ದಾರೆ ಸ್ನೇಹಿತರೆ. ಅಂದರೆ ಯಾರು ಕೂಡ ತುಂಬ ಜನ ಫೇಲ್ ಆಗಿಲ್ಲ. ಯಾರೆಲ್ಲ ಒಂದು ಫಿಸಿಕಲ್ನ ಕರೆಕ್ಟಾಗಿ ಪ್ರಾಕ್ಟೀಸ್ ಮಾಡಿದ್ದಾರೆ ಕಂಬ ಹತ್ತೋದನ್ನು, ಇಷ್ಟು ಜನ ಯಾರೆಲ್ಲ ಕರೆಕ್ಟಾಗಿ ಪ್ರಾಕ್ಟೀಸ್ ಮಾಡಿದ್ದಾರೆ ಅಂಥವ್ರು ಆಲ್ಮೋಸ್ಟ್ 80% ವಿದ್ಯಾರ್ಥಿಗಳೆಲ್ಲ ಪಾಸ್ ಆಗಿದ್ದಾರೆ ಸ್ನೇಹಿತರೆ. ಯಾರು ಫೇಲ್ ಆಗಿದ್ದಾರೆ ಅಂತ ನೋಡೋದಾದರೆ, ಯಾರದೆಲ್ಲ ವೇಟ್ ಜಾಸ್ತಿ ತುಂಬಾ ದಪ್ಪ ಇದ್ದವರು ಮತ್ತು ಕರೆಕ್ಟಾಗಿ ಯಾರೆಲ್ಲ ಫಿಸಿಕಲ್ ಪ್ರಾಕ್ಟೀಸ್ ಮಾಡಿಲ್ಲ ಅಂಥವ್ರು ಮಾತ್ರ ಫೇಲ್ ಆಗಿದ್ದಾರೆ. 100 ಜನದಲ್ಲಿ 80 ಜನ ಪಾಸ್ ಆಗಿದ್ದಾರೆ, 20 ಜನ ಮಾತ್ರ ಫೇಲ್ ಆಗಿದ್ದಾರೆ ಸ್ನೇಹಿತರೆ ಈ ಒಂದು ಕಂಬ ಹತ್ತೋದ್ರಲ್ಲಿ. ಓಕೆ, ಮತ್ತು ರನ್ನಿಂಗಲ್ಲಿ ಕೂಡ ತುಂಬಾ ಜನ ಪಾಸ್ ಆಗಿದ್ದಾರೆ. ಆಲ್ಮೋಸ್ಟ್ ಯಾರು ಕೂಡ ತುಂಬ ಜನ ಫೇಲ್ ಆಗಿಲ್ಲ, ಸ್ವಲ್ಪ ಅಲ್ಪ ಸ್ವಲ್ಪ ಜನ ಫೇಲ್ ಆಗಿದ್ದಾರೆ. ಯಾರು ಕರೆಕ್ಟಾಗಿ ಪ್ರಾಕ್ಟೀಸ್ ಮಾಡಿಲ್ಲ ಅಂಥವ್ರು ಮಾತ್ರ ಫೇಲ್ ಆಗಿದ್ದಾರೆ. ಮತ್ತು ಆಲ್ಮೋಸ್ಟ್ ಶಾರ್ಟ್ ಪುಟ್, ಗುಂಡು ಎಸೆತ ಪ್ರತಿಯೊಬ್ಬರು ಕೂಡ ಪಾಸ್ ಆಗಿದ್ದಾರೆ. ಆಲ್ಮೋಸ್ಟ್ ನಾನು ಹೇಳೋದೇನಪ್ಪ ಅಂತಂದರೆ, ಗುಂಡು ಎಸೆತನ ಪ್ರತಿಯೊಬ್ಬರು ಕೂಡ ಪಾರ್ಟಿಸಿಪೇಟ್ ಮಾಡಿ, ಅಂದರೆ ಇಲ್ಲಿ 5ರಲ್ಲಿ 3 ಏನೊಂದು ಪಾರ್ಟಿಸಿಪೇಟ್ ಮಾಡಬೇಕು. ಗುಂಡು ಎಸೆತ ಕಂಪಲ್ಸರಿಯಾಗಿ ಪ್ರಾಕ್ಟೀಸ್ ಮಾಡಿ. ಮತ್ತು 100 ಮೀಟ್ರಲ್ಲಿ ತುಂಬ ಜನ ಫೇಲ್ ಆಗಿದ್ದಾರೆ. ಓಕೆ, ಯಾರೆಲ್ಲ ಒಂದು 100 ಮೀಟ್ರ್ ಸೆಲೆಕ್ಟ್ ಮಾಡಿದ್ದಾರೆ ತುಂಬ ಜನ ಫೇಲ್ ಆಗಿದ್ದಾರೆ. ಯಾಕಪ್ಪ ಅಂತಂದರೆ 14 ಸೆಕೆಂಡಲ್ಲಿ ನೀವು 100 ಮೀಟ್ರನ್ನ ಕ್ಲಿಯರ್ ಮಾಡಬೇಕು. ಸೊ ಅಲ್ಲಿ ಕರೆಕ್ಟಾಗಿ ಸ್ವಲ್ಪ ರನ್ನಿಂಗ್ ಸ್ಪೀಡ್ ಇರೋರು ಮಾತ್ರ ಪಾಸ್ ಆಗಿದ್ದಾರೆ. ಅಂಥವ್ರದ್ದು ನೆಕ್ಸ್ಟ್ ಚಾನ್ಸ್ ಅಂತೇಳಿ 800 ಮೀಟ್ರ್ ಕೂಡ ಚೂಸ್ ಮಾಡ್ಬೋದು ಸ್ನೇಹಿತರೆ. ಓಕೆ, ಆಲ್ಮೋಸ್ಟ್ ಯಾರೆಲ್ಲ ಪ್ರಾಕ್ಟೀಸ್ ಮಾಡಿದರೆ ಆಲ್ಮೋಸ್ಟ್ ಯಾರೂ ಫೇಲ್ ಆಗಲ್ಲ. ಎಲ್ಲನೇ ಒಂದು ಫಿಸಿಕಲ್ ಕೂಡ ಚೆನ್ನಾಗಿ ನಡೆದಿದೆ ಮತ್ತು ಒಳ್ಳೆ ಫಿಸಿಕಲ್ ಅಂದರೆ ಆಲ್ಮೋಸ್ಟ್ ಎಲ್ಲ ಪಾಸ್ ಆಗಿದ್ದಾರೆ ಅಂತ ನಾನು ಅನ್ಕೋಬೋದು. ಹಾರ್ಡ್ ವರ್ಕ್ ಯಾರೆಲ್ಲ ಮಾಡಿದರೆ ನಿಮ್ಮ 100% ನಿಮ್ಮದು ರಿಸಲ್ಟ್ ಕೂಡ ನಿಮಗೆ ಸಿಕ್ಕಿದೆ ಅಂತ ಅನ್ಕೋತೀನಿ. ಓಕೆ, ಇದಾದಮೇಲೆ ನಿಮ್ಮದು ಏನು ಪ್ರೊಸೀಜರ್ ನಡೆಯುತ್ತೆ ಅಂತ ಅದನ್ನು ಕೂಡ ತಿಳಿಸ್ಕೊಡ್ತೀನಿ. ಇವಾಗ ಯಾರೆಲ್ಲ ಒಂದು ಫಿಸಿಕಲ್ ಪಾಸ್ ಆಗಿದ್ದೀರಾ, ನೆಕ್ಸ್ಟ್ ಬಂದುಬಿಟ್ಟು ನಿಮ್ಮದು ಒಂದು ಫಿಸಿಕಲ್ ಪಾಸ್ ಆದಮೇಲೆ ನಿಮ್ಮದು ಒಂದು ಫೈನಲ್ ಮೆರಿಟ್ ಲಿಸ್ಟ್ ಅಂತ ಬಿಡ್ತಾರೆ ಸ್ನೇಹಿತರೆ. ಮೆರಿಟ್ ಲಿಸ್ಟಲ್ಲಿ ಫಿಸಿಕಲ್ ಯಾರೆಲ್ಲ ಪಾಸ್ ಆಗಿರ್ತಾರೆ ನಿಮ್ಮದು ಪರ್ಸೆಂಟೇಜ್ ಪ್ರಕಾರ ಒಂದು ಕಟಾಪ್ ಕೂಡ ನಿಲ್ಲುತ್ತೆ ಸ್ನೇಹಿತರೆ. ಇವಾಗ 93, 94, 95 ಯಾರೆಲ್ಲ ಪರ್ಸೆಂಟೇಜ್ ಜಾಸ್ತಿ ಇದೆ ಅಂಥವ್ರದ್ದೆಲ್ಲ ಒಂದು 1:5 ಲಿಸ್ಟಲ್ಲಿ ಬಂದಿದೆ. ಫಿಸಿಕಲ್ ಕೂಡ ಅಟೆಂಡ್ ಮಾಡಿದ್ದಾರೆ. ಇನ್ನು ನೆಕ್ಸ್ಟ್ ಫಿಸಿಕಲ್ ಕೂಡ ಪಾಸ್ ಆಗಿರ್ತಾರೆ. ಇನ್ನು ಫೈನಲ್ ಮೆರಿಟ್ ಲಿಸ್ಟಲ್ಲಿ ಯಾರದೆಲ್ಲ ಒಂದು ಪರ್ಸೆಂಟೇಜ್ ಚೆನ್ನಾಗಿರುತ್ತೆ ಅಂಥವ್ರದ್ದೊಂದು ಫೈನಲ್ ಮೆರಿಟ್ ಲಿಸ್ಟಲ್ಲಿ ಹೆಸರು ಕೂಡ ಬರುತ್ತೆ ಸ್ನೇಹಿತರೆ. ಓಕೆ, ಹಂಗೇನಾದ್ರು ನೆಕ್ಸ್ಟ್ ಅಪ್ಡೇಟ್ ಬಂದರೂ ತಿಳಿಸ್ಕೊಡ್ತಾ ಹೋಗ್ತೀನಿ. ಓಕೆ, ಇವತ್ತಿನ ಈ ಒಂದು ವಿಡಿಯೋ ಯಾವ ರೀತಿ ಇತ್ತು ಅಂತ ಕಮೆಂಟ್ ಮಾಡಿ. ಮತ್ತು ಯಾರೆಲ್ಲ ಒಂದು ಫಿಸಿಕಲ್ ಅಟೆಂಡ್ ಮಾಡಿದ್ರಿ ಇವತ್ತು, ನಿಮ್ಮದು ಫಿಸಿಕಲ್ ಯಾವ ರೀತಿ ಕಂಡಕ್ಟ್ ಮಾಡಿದ್ರು, ಪಾಸ್ ಆಯಿತಾ ಏನಾಯ್ತಾ ಅಂತೇಳಿ ಅದ್ರ ಬಗ್ಗೆ ಕೂಡ ಇನ್ಫಾರ್ಮೇಷನ್ ತಿಳಿಸಿ. ತುಂಬ ಜನ ಕಮೆಂಟ್ ಬಾಕ್ಸಲ್ಲಿ ನೋಡ್ತಾ ಇರ್ತಾರೆ, ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ ಸ್ನೇಹಿತರೆ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಆದಷ್ಟು ಈ ಒಂದು ವಿಡಿಯೋನ ನಿಮ್ಮ ಒಂದು ಸ್ನೇಹಿತರಿಗೆ ಕೂಡ ಶೇರ್ ಮಾಡಿ, ಅವರಿಗೂ ಕೂಡ ಈ ಮಾಹಿತಿ ಗೊತ್ತಾಗಲಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ ಸ್ನೇಹಿತರೆ.